ಇನ್ನು ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಬಜೆಟ್ ಮಂಡಿಸಿದ್ದಾರೆ. ಈ ಬಜೆಟ್ ಸಂಬಂಧ ಇದೊಂದು ಸಾಬರ್ ಬಜೆಟ್ ಅಂತ ವಿಪಕ್ಷ ನಾಯಕ ಹೇಳಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು breakingnews update ಆಗ್ತಾ ಇದೆ. ಇದೊಂದು ಸಾಬ್ರು ಬಜೆಟ್ ಅಂತ ವಿಪಕ್ಷ ನಾಯಕ ಹೇಳಿದ್ದಾರೆ. ವಿರೋಧ ಪಕ್ಷದ ನಾಯಕ ಆರ್.ಅಶೋಕ್ ಟೀಕೆ ಮಾಡಿರುವಂತದ್ದು. ಸಿಎಂ ಮಂಡಿಸಿದ ಬಜೆಟ್ ಬಗ್ಗೆ ವಿಪಕ್ಷ ನಾಯಕ ವ್ಯಂಗ್ಯವಾಡಿದ್ದಾರೆ. ಹೊಸ ಯೋಜನೆ ಘೋಷಿಸದೆ ಹಳೆ ಯೋಜನೆಗೆ ತೇಪೆ ಹಾಕುವಂತ ಕೆಲಸವನ್ನ ಮಾಡಿದ್ದಾರೆ ಅಂತ ವಿರೋಧ ಪಕ್ಷದ ನಾಯಕ ಆರ್.ಅಶೋಕ್ ಟೀಕೆ ಮಾಡಿರುವಂತದ್ದು. ಸಿಎಂ ಮಂಡಿಸಿದ ಬಜೆಟ್ ಬಗ್ಗೆ ವ್ಯಂಗ್ಯವಾಡಿದ್ದಾರೆ. ಹೊಸ ಯೋಜನೆಗಳನ್ನ ಘೋಷಿಸಿಲ್ಲ, ಹಳೆ ಯೋಜನೆಗೆ ತೇಪೆ ಹಾಕುವ ಕೆಲಸ ಮಾಡಿದ್ದಾರೆ. ನೀರಾವರಿ ಯೋಜನೆಗಳ ಬಗ್ಗೆಯೂ ಕೂಡ ಮಾತನಾಡಿಲ್ಲ, ಕೇವಲ ಪುಸ್ತಕವನ್ನಷ್ಟೇ ಓದಲಾಗಿದೆ ಅಂತ ವ್ಯಂಗ್ಯವಾಡಿರುವಂತದ್ದು. ಏನೋ ಸಿಎಂ ಮಂಡಿಸಿದ ಬಜೆಟ್ನಿಂದ ಪುಸ್ತಕ ವೇಸ್ಟ್ ಆಗಿದೆ. ಸಾಲದಲ್ಲೂ ದಾಖಲೆಯನ್ನ ಬರೆದಿರುವಂತ ಏಕೈಕ ಸಿಎಂ ಅಂದ್ರೆ ಅದು ಸಿದ್ದರಾಮಯ್ಯ ಅಂತ ಸಿದ್ದರಾಮಯ್ಯರ ಬಜೆಟ್ ಬಳಿಕ ಆರ್.ಅಶೋಕ್ ವ್ಯಂಗ್ಯವಾಡಿರುವಂತದ್ದು. ಏನು ಯಾವುದೇ ಹೊಸ ಯೋಜನೆಗಳ ಘೋಷಣೆ ಇಲ್ಲದ ಏಕೈಕ ಬಜೆಟ್ ಇದಾಗಿದೆ ಅಂತ ವಿಪಕ್ಷ ನಾಯಕ ಆರ್.ಅಶೋಕ್ ಟೀಕೆ ಮಾಡಿದ್ದಾರೆ. ತಿಪ್ಪೆ ಸಾರಿಸಿದ ರೀತಿಯಲ್ಲಿ ಹಾಲಿ ಇರುವ ಕಾರ್ಯಕ್ರಮಗಳು, ಯೋಜನೆಗಳನ್ನೇ ಈ ಬಾರಿಯೂ ಕೂಡ ಮುಂದುವರಿಸಲಾಗಿದೆ. ಯಾವುದೇ ನೀರಾವರಿ ಯೋಜನೆಗಳ ಬಗ್ಗೆ ಮಾತನಾಡಿಲ್ಲ, ಕೇವಲ ಪುಸ್ತಕವನ್ನ ಮಾತ್ರ ಓದಲಾಗಿದೆ ಅಂತ ಕಿಡಿಕಾರಿದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಂಡಿಸಿದ ಬಜೆಟ್ನಿಂದ ರಾಜ್ಯಕ್ಕೆ ಪ್ರಯೋಜನವಾಗಿಲ್ಲ, ಒಂದು ಪುಸ್ತಕ ವೇಸ್ಟ್ ಆಗಿದೆ ಅಂತ ಕಿಡಿಕಾರಿದ್ರು. ಒಂದು ಕಣ್ಣಿಗೆ ಬಣ್ಣ, ಮತ್ತೊಂದು ಕಣ್ಣಿಗೆ ಸುಣ್ಣ ಎಂಬಂತೆ ಅಲ್ಪಸಂಖ್ಯಾತರನ್ನ ಓಲೈಸುವ ಸಾಬರ್ ಬಜೆಟ್ ಇದಾಗಿದೆ ಅಂತ ವಾಗ್ದಾಳಿ ಕೂಡ ನಡೆಸಿದ್ದಾರೆ. ಕರ್ನಾಟಕದ ಇತಿಹಾಸದಲ್ಲಿ ಅತಿ ಹೆಚ್ಚು ಸಾಲ ಮಾಡಿರುವ ಏಕೈಕ ಮುಖ್ಯಮಂತ್ರಿ ಅಂತ ಅಂದ್ರೆ ಅದು ಸಿದ್ದರಾಮಯ್ಯ ಅಂತ ಕೂಡ ಈ ವೇಳೆ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಏನು ಬೆಂಗಳೂರು ಏನ್ ಇದಕ್ಕೆ ಸಂಬಂಧಪಟ್ಟಂತೆ ಸಾಲ ಮಾಡಿದ ಸರ್ಕಾರ ಇದಾಗಿದೆ, ಸಾಲ ಮಾಡುವುದರಲ್ಲಿಯೂ ರೆಕಾರ್ಡ್ ಮಾಡಿದ್ದಾರೆ ಅಂತ ಹರಿಹಾಯ್ದಿರುವಂತದ್ದು. ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಈ ವರ್ಷದ 2025ರ ಬಜೆಟ್ ಅನ್ನ ಮಂಡಿಸಿರುವಂತದ್ದು. ಬಜೆಟ್ ಆದ ಬಳಿಕ ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತ ಆರ್.ಅಶೋಕ್ ಬಜೆಟ್ ಬಗ್ಗೆ ಒಂದಷ್ಟು ಟೀಕೆಯನ್ನ ಮಾಡಿದ್ದಾರೆ, ವ್ಯಂಗ್ಯವನ್ನ ಮಾಡಿದ್ದಾರೆ. ಬಜೆಟ್ ನಲ್ಲಿ ಯಾವುದಕ್ಕೆಲ್ಲ ಅನುದಾನಗಳನ್ನ ಕೊಟ್ಟಿದೆ, ಈಗ ಅಲ್ಪಸಂಖ್ಯಾತರಿಗೆ ಕೊಟ್ಟಿರುವಂತಹ ಒಂದಷ್ಟು ಗಿಫ್ಟ್ಗಳು ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಲೇವಡಿಯನ್ನ ಮಾಡಿರುವಂತದ್ದು. ಇದೊಂದು ಸಾಬ್ರು ಬಜೆಟ್ ಅಂತ ಈಗ ಇದಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಒಂದು ವ್ಯವಸ್ಥೆ ಮಾಡಿದ್ದಾರೆ ಬಿಟ್ರೆ ಯಾವುದೇ ನೀರಾವರಿ ಯೋಜನೆಗಳನ್ನ ಉತ್ತರ ಕರ್ನಾಟಕ ಇರ್ಬೋದು, ಹಳೆ ಮೈಸೂರು, ಯಾವುದೇ ನೀರಾವರಿ ಯೋಜನೆಗಳನ್ನ ಕೇಂದ್ರ ಸರ್ಕಾರದ ಅನುಮತಿ ಆದ ಮೇಲೆ ಮುಂದುವರಿಸ್ತೀರಿ ಅಂತ ಓದಿದ್ದಾರೆ. ಅವಶ್ಯಕತೆ ಏನಿತ್ತು? ಓದೋ ಅವಶ್ಯಕತೆ ಏನಿತ್ತು? ಅವಶ್ಯಕತೆನೇ ಇರಲಿಲ್ಲ. ಸುಮ್ಮನೆ ಒಂದು ಅಷ್ಟು ಪೇಜ್ ವೇಸ್ಟ್ ಅಷ್ಟೇ. ಮೇಕೆದಾಟು ಇರ್ಬೋದು, ಉತ್ತರ ಕರ್ನಾಟಕದ ಯೋಜನೆಗಳಿರ್ಬೋದು, ಮತ್ತೆ ಅನ್ನೆಸೆಸರಿ ಆಗಿ ಕೇಂದ್ರ ಸರ್ಕಾರ 3,500 ಕೋಟಿ ಅವರ ಆವೇ ಘೋಷಣೆ ಮಾಡಿದಾರಂತೆ. ಘೋಷಣೆನೇ ಮಾಡಿಲ್ಲ. ನಿರ್ಮಲಾ ಸೀತಾರಾಮನ್ ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ, ನಾವು ಅದು ಆ ಯೋಜನೆಗೆ ಯಾವುದೇ ಹಣವನ್ನ ಕೊಡಲ್ಲ ಅನ್ನೋ ಮಾತನ್ನು ಪಾರ್ಲಿಮೆಂಟ್ ಹೇಳಿದ್ದಾರೆ. ಒಟ್ಟಾರೆ ಇದು ಒಂದು ರೀತಿ ಸಾಬರ್ ಬಜೆಟ್. ಇದು ಒಂದು ರೀತಿ ಇಲ್ಲೇ ಇದೆ. ಮತ್ತೆ ಕರ್ನಾಟಕದ ಇತಿಹಾಸದಲ್ಲೇ ಹೈಯೆಸ್ಟ್ ಸಾಲ ಮಾಡಿರುವಂತ ಮುಖ್ಯಮಂತ್ರಿ ಒಂದೇ ವರ್ಷದಲ್ಲಿ 1,16,170 ಕೋಟಿ ಸಾಲ ಮಾಡಿದ್ದಾರೆ. 1,16,170 ಕೋಟಿ ಸಾಲ, 1 ಲಕ್ಷ ಸಾಲ, 1 ಲಕ್ಷ ಕೋಟಿನ ಅದಕ್ಕಿಂತ ಹೆಚ್ಚು ಸಾಲ ಮಾಡಿದಂತ ರೆಕಾರ್ಡ್ ಮುಖ್ಯಮಂತ್ರಿ. ಒಂದು ರೆಕಾರ್ಡ್ ಮಾಡಿದಾರಲ್ಲ, ರೆಕಾರ್ಡ್ ಮುಖ್ಯಮಂತ್ರಿ. ಒಟ್ಟು ಇವತ್ತು ನಮ್ಮ ಪ್ರತಿಯೊಬ್ಬರ ತಲೆ ಮೇಲೆ ಬಿದ್ದಿರುವಂತದ್ದು 7,81,095 ಕೋಟಿ ಸಾಲ ನಮ್ಮ ರಾಜ್ಯದ್ದು ಈಗಿದೆ, ಅಷ್ಟು ಏರಿಕೆ ಆಗಿದೆ. 7,81,095, 7,81,095 ಒಟ್ಟು ಸಾಲ ನಮ್ಮ ತಲೆ ಮೇಲೆ ಇರುವಂತದ್ದು ಕೋಟಿ ಕೋಟಿ. ಒಂದೇ ವರ್ಷದಲ್ಲಿ 1,16,000, ಆ ಇದರಲ್ಲಿ 7 ಲಕ್ಷದಲ್ಲಿ ಒಂದೇ ವರ್ಷ ಒಟ್ಟು 40,000 ಕೋಟಿ. ಅಂದ್ರೆ ಕುಡುಕರ ಸಂಖ್ಯೆ ಜಾಸ್ತಿ. ಅನ್ನ ಭಾಗ್ಯ ಹೋಯ್ತು, ಈಗ ಕುಡುಕರ ಭಾಗ್ಯವನ್ನ ಕೊಡೋ. ಕಳೆದ ಬಾರಿಗಿಂತ ಈ ಬಾರಿ ನನಗನ್ಸುತ್ತೆ 4,000 ರಿಂದ 5,000 ಕೋಟಿ ಆದಾಯ ಹೆಚ್ಚು ಮಾಡ್ಕೊಬೇಕು ಕುಡುಕರಿಂದ ಅಂತ ಹೇಳಿ ಎಣ್ಣೆ ಹೊಡೆಯೋರ್ಗೆ ಹೊರೆ ಹಾಕ್ತಾರೆ. ಸಿದ್ದರಾಮಯ್ಯನವ್ರ ಟ್ರಿಕ್ಸ್ ಏನು ಅಂದ್ರೆ, ಕಳೆದ ಬಡ್ಜೆಟ್ ಅಲ್ಲಿ ಅವ್ರು ಯಾವ್ದು ತೆರಿಗೆಯನ್ನ ಘೋಷಣೆ ಮಾಡಿಲ್ಲ. ಬಡ್ಜೆಟ್ ಆದ್ಮೇಲೆ ಒಂದೊಂದೇ ಏಟ್ ಕೊಡಕ್ ಶುರು ಮಾಡಿದ್ರು, ಹಾಲಿನ ದರ, ಪೆಟ್ರೋಲು ಎಲ್ಲ. ಅದಾದ್ಮೇಲೆ ಈಗ್ಲೂ ಹಂಗೆ ಈ ಬಡ್ಜೆಟ್ ಅಲ್ಲಿ ಅವ್ರೇನು ತೋರಿಸಿಲ್ಲ ತೆರಿಗೆ ಏರಿಕೆ. ಆದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕದ ಜನತೆಗೆ ಮಾರಿ ಹಬ್ಬ ಕಾದಿದೆ, ಮಾರಿ ಹಬ್ಬ. ತೆರಿಗೆಗಳನ್ನ ಏರ್ತಾರೆ. ಅವರೇ ಡಿಫಿಷಿಯೇಟ್ ಬಡ್ಜೆಟ್ ಕೊಟ್ಟಿದ್ದಾರೆ. ಮತ್ತೆ ಪದೇ ಪದೇ ಹೇಳ್ತಾರೆ ಏನು, ಹಿಂದಿನ ಸರ್ಕಾರ ಆರ್ಥಿಕ ಪರಿಸ್ಥಿತಿಯನ್ನ ದುಸ್ಥಿತಿ ಮಾಡಿ ಹೋಗಿತ್ತು ಅಂತ. ಜ್ಞಾನ ಇದ್ರೆ ಸಿದ್ದರಾಮಯ್ಯನವ್ರಿಗೆ ಬಸವರಾಜ ಬೊಮ್ಮಾಯಿ ಅವರು ಅವರ ಬಡ್ಜೆಟ್ ಮಂಡನೆ ಮಾಡಿದಾಗ ಸರ್ಪ್ಲಸ್ ಬಜೆಟ್ ಅನ್ನ ಮಾಡಿದ್ರು. ಸರ್ಪ್ಲಸ್ ಬಜೆಟ್, ಇವರು ಡಿಫಿಷಿಯೇಟ್ ಬಜೆಟ್, ಅವರು ಸರ್ಪ್ಲಸ್ ಬಜೆಟ್. ಇನ್ನು 25,000 ಕೋಟಿಯಷ್ಟು ಸಾಲ ತಗೊಳಕ್ಕೆ ಪ್ರಾವಿಷನ್ ಇದ್ರು ಕೂಡ ನಾವು ಸಾಲ ಮಾಡ್ಲಿಲ್ಲ. ಇವರು ಸಾಲದ ಹೊರೆಯನ್ನ ಏರಿಸಿ ಹೋಗ್ತಾ ಇದ್ದಾರೆ. ಆಮೇಲೆ ಅಲ್ಪಸಂಖ್ಯಾತರಿಗೆ ಭರಪೂರ ಒಂದು ಇಲ್ಲಿ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ಅಂದ್ರೆ, ಆನೆಯನ್ನೇರಿಕೊಂಡು ಓದಿರಿ ನೀವು, ಆನೆಯನ್ನೇರಿಕೊಂಡು ಓದಿರಿ ನೀವು, ಕುದುರೆಯನ್ನೇರಿಕೊಂಡು ಓದಿರಿ ನೀವು, ಈಗ ಸಾಬರ ಜಟ್ಕಾ ಏರ್ಕೊಂಡು ಸಿದ್ದರಾಮಯ್ಯ ಓದ್ತಾವ್ರೆ. ಅವರೇ ಬರ್ದಿರೋದು. ಆನೆಯನ್ನೇರಿಕೊಂಡು ಓದಿರಿ ನೀವು, ಕುದುರೆಯನ್ನೇರಿಕೊಂಡು ಓದಿರಿ ನೀವು, ಆದ್ರೆ ಸಿದ್ದರಾಮಯ್ಯನವರು ಸಾಬರ ಜಟಕಾ ಏರ್ಕೊಂಡು ಹೋಗಿದ್ದಾರೆ. ಏನು ಅವ್ರಿಗೆ ಏನ್ ಕೊಟ್ಟವ್ರೆ ಅಂತ ಹೇಳಿದ್ರೆ, ಇಲ್ಲಿ ಇದೆ, ಇಲ್ಲಿದ್ಯಾ ಪಾಯಿಂಟ್ಸ್?
ಮಾಡಿದ್ರು. ಅಲ್ಪಸಂಖ್ಯಾತರ ಮುಖ್ಯಮಂತ್ರಿ ಅಲ್ಪಸಂಖ್ಯಾತರ ಕಾಲೋನಿ ಅಭಿವೃದ್ಧಿಗೆ 1,000 ಕೋಟಿ ಅದರಲ್ಲಿ ಕೊಟ್ಟಿರುವಂತದ್ದು. ಆಮೇಲೆ ವಕ್ಫ್ ಬೋರ್ಡ್ ನಾವ್ ಹೇಳಿದ್ರಲ್ಲ, ವಕ್ಫ್ ಬೋರ್ಡ್ ನ ಮುಚ್ಚಬೇಕು ಅಂತ ನಾವ್ ಹೇಳಿದ್ರಿ. ಈ ಸಿದ್ದರಾಮಯ್ಯ ವಕ್ಫ್ ಬೋರ್ಡ್ ನ ತೆರೆಯಕ್ಕೆ 150 ಕೋಟಿ ಕೊಟ್ಟಿದ್ದಾರೆ ವಕ್ಫ್ ಬೋರ್ಡ್ ನ. ಆಮೇಲೆ ಇವರು ಫಾರಿನ್ ಹೋದ್ರೆ ಮೊದ್ಲು 20 ಲಕ್ಷ ಆಯ್ತು, ಇವಾಗ 30 ಲಕ್ಷಕ್ಕೆ ಹೋಗಿ ಮಾಡಿದ್ದಾರೆ ಫಾರಿನ್ ಹೋಗಕ್ಕೆ ಅಲ್ಪಸಂಖ್ಯಾತರ ಮುಸ್ಲಿಮರಿಗೆ. ಆಮೇಲೆ
ಇನ್ನು ಬಜೆಟ್ ಸಂಬಂಧ ನಮ್ಮ ಪ್ರತಿನಿಧಿ ನಾಗನ್ಗೌಡ ಸ್ಥಳೀಯರನ್ನ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ದಾರೆ ಜನರು ನೋಡೋಣ ಬನ್ನಿ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದ್ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.